ಸ್ನೇಹಿತರೆ ನಮಸ್ಕಾರ. ನೋಡಿದ್ರಲ್ಲ, ಈ ರೋಸ್ ಇಟ್ಕೊಂಡು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ನೀವೆಲ್ಲ ಗೆಸ್ ಮಾಡೇ ಇರ್ತೀರಾ. ಈಗ ಆಲ್ರೆಡಿ ನಮ್ಮಿಬ್ರು ಪ್ರೀತಿ ಶುರುವಾಗಿ 10 ವರ್ಷ ಆಗಿದೆ. ಅವ್ರ ರಿಯಾಕ್ಷನ್ ಹೇಗಿರುತ್ತೆ ಅಂತ ನನಗೂ ಗೊತ್ತಿಲ್ಲ. ನೋಡೋಣ, 10 ವರ್ಷ ಆದ್ಮೇಲೂ ಅದೇ ಪ್ರೀತಿ ಇದೆಯಾ ಹೇಗೆ ಎಲ್ಲ ಗೊತ್ತಾಗತ್ತೆ. ಸೊ ಜೊತೆಗೆ ನನ್ನ ಎಲ್ಲ ಕಷ್ಟಗಳಲ್ಲಿ, ನೋವಲ್ಲಿ, ನಲಿವಲ್ಲಿ ಜೊತೆಯಾಗಿ ನಿಂತಿರ್ತಕ್ಕಂಥ ನನ್ನ ಹೃದಯ ಅಂತ ಹೇಳ್ಬೋದು. ಸೊ ಅವರು ನನ್ನ ಜೀವ. ಸೊ ಅವರಿಗೆ ನಾನು ಒಂದು ವಿಶೇಷವಾಗಿ ಇವತ್ತು ಪ್ರಪೋಸನ್ನು ಮಾಡ್ತಾ ಇದ್ದೀನಿ. ನೋಡೋಣ ಹೇಗೆ ಅವರು ರಿಯಾಕ್ಷನ್ಸ್ ಹೇಗಿರುತ್ತೆ ಅಂತ ಗೊತ್ತಿಲ್ಲ. ಸೊ ಏನ್ ಮಾಡ್ತಿದ್ದೀರಾ? ಏನ್ ಮಾಡ್ತಿದ್ದೀರಾ ಮಂಜುಳಾ ಅವರೇ? ಸೊ ಮಂಜುಳಾ ಅವ್ರಿಗೆ ಇವತ್ತು ಪ್ರಪೋಸ್ ಮಾಡೋಣ ಅಂತ ಬಂದಿದ್ದೀನಿ. ಬನ್ನಿ ಇಲ್ಲಿ ಬನ್ನಿ. ಸೊ ಇವತ್ತು ಆಲ್ರೆಡಿ ಏನು ಅಂತ ಗೊತ್ತಾ ವಿಶೇಷ ಇವತ್ತು?
ಖಂಡಿತ ಗೊತ್ತಿಲ್ಲ.
ಗೊತ್ತಿಲ್ಲ. ಏನ್ ಹಿಂಗಂತೀರಾ? ಇದು ಪ್ರೇಮಿಗಳ ದಿನ ಅಂತಾರೆ ಇವತ್ತು. ಸೊ ಇವಾಗ ಆಲ್ರೆಡಿ ನಮ್ಮಿಬ್ರು ಪ್ರೀತಿ ಶುರುವಾಗಿ 10 ವರ್ಷ ಆಗಿದೆ. ಸೊ ಮತ್ತೆ ಇನ್ನೂ 10 ಜನ್ಮ ಬಂದ್ರು ನೀವೇ ನನ್ನ ಹೆಂಡತಿಯಾಗಿ ಸಿಕ್ಕಿ ನಿಮ್ಗೆ ಒಳ್ಳೇದಾಗ್ಲಿ. ಭಗವಂತ ಆಯುಷ್ಯು ಆರೋಗ್ಯನ ಜಾಸ್ತಿ ಕೊಡ್ಲಿ. ಯಾಕಂದ್ರೆ ನಿಮ್ಗೆ ತಾಳ್ಮೆನ ಆಲ್ರೆಡಿ ಕೊಟ್ಬಿಟ್ಟಿದ್ದಾನೆ, ಆಯುಷ್ಯು ಆರೋಗ್ಯ ಕೊಡ್ಲಿ. ಅದರಲ್ಲೂ ನನ್ ಜೊತೆ ಸಂಸಾರನ 10 ವರ್ಷ ಪೂರ್ಣ ಮಾಡಿದಿರ ಅಂದ್ರೆ
ಗ್ರೇಟ್
ಗ್ರೇಟ್ ಏನು ಗ್ರೇಟೇ. ಸೊ ನನ್ನ ಕೈಲಾದಂಥದ್ದು. I love you so much. I love you. ನಿಮ್ಗೆ ಭಗವಂತ ಒಳ್ಳೇದ್ ಮಾಡ್ಲಿ. ಸೊ
I love you too.
ಅಯ್ಯೋ ಸಾರಿ,
ಆಕ್ಚುಲಿ ಅವ್ರು ಯಾವತ್ತೂ ಒಂದು ರೋಸು ಕೊಟ್ಟಿರ್ಲಿಲ್ಲ, ಗೊತ್ತಿಲ್ಲ. ಬಟ್ ಪ್ರೇಮಿಗಳ ದಿನ ಅಂತ ಏನಿಲ್ಲ, 10 ವರ್ಷದಿಂದನೂ ನಾವು ಪ್ರೇಮಿಗಳ ದಿನ ದಿನಾಚರಣೆ ಮಾಡ್ತಿರ್ತೀವಿ. ವ್ಯಾಲೆಂಟೈನ್ಸ್ ಡೇ ಒಂದೇ ದಿನ ಏನಿಲ್ಲ, ದಿನ ಪ್ರೀತಿಲಿ ಗುದ್ದಾಟ, ಜಂಜಾಟ, ಜಗಳ ಎಲ್ಲ ಇದ್ದೇ ಇರುತ್ತೆ. ದಿನಾನೂ ಪ್ರೇಮಿಗಳ ದಿನನೇ. ಆದ್ರೂ ಇವತ್ತೊಂದು ರೋಸ್ ನಮ್ಮ ಯಜಮಾನ್ರು ಕೊಟ್ಟವ್ರೆ ಅಂದ್ರೆ great. 10 ವರ್ಷ
thank you so much. ಇದನ್ನ ನಾವು ತುಂಬಾ ದೊಡ್ಡದಾಗಿ ಏನು ಸೆಲೆಬ್ರೇಷನ್ ಮಾಡ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಪ್ರತಿದಿನ ನಾವು ತುಂಬಾನೇ ಬಿಸಿ ಶೆಡ್ಯೂಲ್ಸ್ ಅಲ್ಲಿ ಇರ್ತೀವಿ, ತುಂಬಾ ಕಷ್ಟದಲ್ಲಿ ಇರ್ತೀವಿ, ತುಂಬಾ ನೋವಲ್ಲಿ ಇರ್ತೀವಿ. ಆದ್ರೂ ಕೂಡ ಸಿಕ್ಕ ಸಿಕ್ಕ ಅಂತ ಒಂದೊಂದು ಅವರ್ ಒಂದೊಂದು ಒಂದ್ ಸ್ವಲ್ಪ ಸ್ವಲ್ಪ ಒಳ್ಳೊಳ್ಳೆ ಅಂದ್ರೆ ಒಂದು ಸ್ವಲ್ಪ ಸಿಕ್ಕಂತ ಸಮಯದಲ್ಲಿ ನಾವು ತುಂಬಾ ಖುಷಿಯಾಗಿರಕ್ ಟ್ರೈ ಮಾಡ್ತೀವಿ. ಸೊ ಇವತ್ತು ಪ್ರೇಮಿಗಳ ದಿನ ಅನ್ಬಿಟ್ಟು ನಾವೆಲ್ಲ ಲವ್ ಮಾಡೋಂಥ ಸಂದರ್ಭದಲ್ಲಿ ಹೊರಗಡೆ ಹೋಗ್ತಾ ಇದ್ವಿ ಅಥವಾ ಸುತ್ತಾಡ್ಕೊಂಡು ಬರೋದಕ್ಕೆ ಹೋಗ್ತಾ ಇದ್ವಿ. ಸೊ ಆ ತರದ್ ಯಾವುದೂ ಮಾಡದೆ ಇವತ್ತು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವರ ಮಕ್ಕಳ ಜೊತೆನೆ ನಾವು ಪ್ರೇಮಿಗಳ ದಿನವನ್ನು ಆಚರಣೆ ಮಾಡಿದೀವಿ. ಜೊತೆಗೆ ವಿಶೇಷವಾಗಿ ದೊಡ್ಡ ಮಟ್ಟದಲ್ಲಿ ನನ್ಗೇನು ಕೊಡಕ್ಕೆ ಶಕ್ತಿ ಇಲ್ಲ, ಹಾಗಾಗಿ
ಶಕ್ತಿ ಇಲ್ಲ. ಇದೇ ಆಕ್ಚುಲಿ ತುಂಬಾ ದೊಡ್ಡದಾಯ್ತು. ಅವ್ರನ್ನ ಇಷ್ಟುವರೆಗೂ ಏನು ದೊಡ್ಡದಾಗಿ ಕೇಳಿಲ್ಲ. ಸಾಕು ನೋಡಿ, ಎಷ್ಟು ದೊಡ್ಡ ಗಿಫ್ಟ್ ಕೊಟ್ಟಿದ್ದಾರೆ. ಇದೇ ದೊಡ್ಡ ಕೋಟಿಗೆ ಸಮ. ಸಾಕು ನೋಡಿ, ಇದೊಂಥರ ಡೈಮಂಡ್.
thank you, ಲವ್ you, ಒಳ್ಳೇದಾಗ್ಲಿ.
ಸೊ ನಮ್ಮೆಲ್ರಿಗೂ ಇದೇ ರೀತಿ ಪ್ರೋತ್ಸಾಹ, ಆಶೀರ್ವಾದ. ನಮಗೆ 100 ವರ್ಷ ಆದ್ಮೇಲೂ ಕೂಡ ನಾವು ಇಷ್ಟೇ ಪ್ರೀತಿ ಮಾಡ್ತೀವಿ. 100 ವರ್ಷ ಆದ್ಮೇಲೂ ಕೂಡ ನಾವು ಇಷ್ಟೇ ಲವಲವಿಕೆಯಿಂದ ಇರ್ತೀವಿ, ಖುಷಿಯಾಗಿರ್ತೀವಿ. ಆಮೇಲೆ ನಾವು ಕೊನೆ ಸಾಯೋಗಳಿಗೆಲ್ಲೂ ಕೂಡ ನಾವು ಇನ್ನೊಬ್ಬರಿಗೆ ಸಹಾಯ ಮಾಡೋಕ್ಕೆ ಇಷ್ಟಪಡ್ತೀವಿ. ಇನ್ನೊಂದು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನಾವು ಇವತ್ತು ಪ್ರೇಮಿಗಳ ದಿನ ಅಂತ ಹೇಳ್ತಾ ಇಲ್ಲ. ನಮ್ಮ ದೇಹದಲ್ಲಿ ಯಾವುದೇ ಅಂಗ ಯೂಸ್ ಆಗತ್ತೆ ಅಂದ್ರು ನಾವಿಬ್ರು ಕರ್ನಾಟಕದಲ್ಲಿರ್ತಕ್ಕಂಥ ಯಾರಿಗಾದ್ರೂ ಸರಿ ನಾವು ಡೊನೇಟ್ ಮಾಡ್ತೀವಿ. ನಮ್ಮಿಬ್ಬರ ದೇಹದಲ್ಲಿ ಯಾವುದೇ ಅಂಗ ಯೂಸ್ ಆದ್ರೂ ಕೂಡ ನಾವು ಇವತ್ತು ಪ್ರೇಮಿಗಳ ದಿನ ಅಂತ ಅನೌನ್ಸ್ ಮಾಡ್ತಾ ಇಲ್ಲ. ನಮ್ಮಿಬ್ಬರು ಮನ್ಸಲ್ಲಿರೋದನ್ನ ಹೇಳ್ತಾ ಇದೀವಿ. ನಮ್ಮಲ್ಲಿ ಯೂಸ್ ಆಗುವಂತ ಯಾವುದೇ ಅಂಗ ಆಗಿರ್ಬೋದು, ನಾವು ಕೊನೆಗಾಲದಲ್ಲಿ ಅದನ್ನ ದಾನ ಮಾಡೋದಕ್ಕೆ ಇಷ್ಟಪಡ್ತೀವಿ. ಒಳ್ಳೇದಾಗ್ಲಿ. ನೀವೇನ್ ಹೇಳಕ್ ಇಷ್ಟಪಡ್ತೀರಾ?
ಖಂಡಿತ.
ಕಣ್ಣಾಗಿ
ಇದ್ದಾಗ ಒಬ್ರಿಗೆ ಯೂಸ್ ಮಾಡೋದಲ್ಲ, ಸತ್ತಾದ್ಮೇಲೆ ನಮ್ಮಿಂದ ಏನಾದ್ರೂ ಒಂದು ಒಳ್ಳೇದಾಗುತ್ತೆ ಅಂದ್ರೆ ಖಂಡಿತ ಮಾಡೋಣ.
ನಾವು ಸಾವಲ್ಲೂ ಕೂಡ ನಾವು ಇನ್ನೊಬ್ರಿಗೆ ಒಳ್ಳೇದೇ ಬಯಸಕ್ಕೆ ಇಷ್ಟಪಡ್ತೀವಿ. ನಮ್ಮ ಸತ್ ಮೇಲೂ ಕೂಡ ಇದು ಶಾಶ್ವತವಾಗಿ ಎಲ್ರಿಗೂ ತಿಳಿದಿರುವಂತ ವಿಚಾರ ಆಗಿರ್ಬೇಕು. ಕಣ್ಣಾಗಿರ್ಬೋದು ಅಥವಾ ನಮ್ಮ ಬಾಡಿಯಲ್ಲಿ ಯೂಸ್ ಆಗುವಂತ ಯಾವುದೇ ಅಂಗ ಆಗಿರ್ಬೋದು, ನಾವು ಯಾರಿಗ್ ಬೇಕಾದ್ರೂ ಕೊಡೋದಕ್ಕೆ ರೆಡಿ ಇದೀವಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶನೇಶ್ವರ ಸ್ವಾಮಿ ಅವ್ರು ಒಳ್ಳೇದ್ ಮಾಡ್ಲಿ. ನಮ್ಮ ಉಸಿರಿರೋವರೆಗೂ ಕರ್ನಾಟಕದ ಜನರೇ ನಮ್ಗೆ ಎಲ್ಲ, ಅವರೇ ನಮ್ಗೆ ಆಸ್ತಿ. ಕೋಟಿ ಕೋಟಿ ದುಡ್ಡು ಸಂಪಾದನೆ ಮಾಡಿದ್ರೆ ಏನ್ ದೊಡ್ಡ ವಿಷಯ ಅಲ್ಲ ದುಡ್ಡು ಸಂಪಾದನೆ ಮಾಡೋದು. ಕೋಟ್ಯಾಂತರ ಕೋಟಿ ಜನಗಳ ಹೃದಯದಲ್ಲಿ ನಾವು ಜಾಗ ಮಾಡ್ಕೊಳ್ಳೋದಿದೆಯಲ್ಲ, ಅದು ನಿಜವಾಗ್ಲೂ ದೊಡ್ಡದು. ಅದು ಎಲ್ಲೋ ಒಂದ್ ಕಡೆ ನಮ್ಗೆ ಸಿಕ್ಕಿದೆ ಅಂತ ನಾವು ಭಾವಿಸ್ತೀವಿ. Thank you so much. ಎಲ್ರಿಗೂ ಒಳ್ಳೇದಾಗ್ಲಿ, ಭಗವಂತ ಒಳ್ಳೇದ್ ಮಾಡ್ಲಿ, ಶನೇಶ್ವರ ಸ್ವಾಮಿ ಆಶೀರ್ವಾದ ಸಿಗ್ಲಿ. ನೀವು ಕೂಡ ಅಂಗಾಂಗವನ್ನ ದಾನ ಮಾಡಿ, ಭಗವಂತ ಒಳ್ಳೇದ್ ಮಾಡಿ. ನಮಸ್ಕಾರ.
You are my desire, baby. You are my bonfire, baby. You are my desire, baby. ಯಾರಪ್ಪ ಸಂಗತಿ?